ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ನಮ್ಮ ಮಂಗಳೂರು ಸ್ಪೆಷಲ್ ಆಗಿರುವಂತಹ ಒಂದು ಕಡಲೆ ಮನೋಲಿ sukka ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇದುವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ನಿಮ್ಮ ಸಪೋರ್ಟ್ ತುಂಬ ಅಗತ್ಯವಿದೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಕಡಲೆ ಮನೋಲಿ sukka ನಮ್ಮ ಶೈಲಿಯಲ್ಲಿ ನಮ್ಮ ಕಡೆ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಇದಕ್ಕೋಸ್ಕರ ನಾನಿಲ್ಲಿ ಕಪ್ಪು ಕಡಲೆಯನ್ನು ಆಲ್ರೆಡಿ ನೈಟ್ ಫುಲ್ ನೆನೆಸಿ ಹಾಕಿಟ್ಟಿದ್ದೇನೆ. ಇದನ್ನೀಗ ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಕಪ್ಪು ಕಡಲೆ ತೊಗೊಂಡಿದ್ದೇನೆ, ಅಂದರೆ ಕೆಂಪು ಕಡಲೆ ಸಹ ಹೇಳ್ತಾರೆ. ಇದಕ್ಕೆ ಒಂದು ಮಸಾಲೆ ಅನ್ನೋದಾದರೆ ಇಲ್ಲಿ 3 ಸ್ಪೂನು ಕೊತ್ತಂಬರಿ, ಒಂದು ದೊಡ್ಡ ಸ್ಪೂನ್ ಜೀರಿಗೆ, ಅದರ ಅರ್ಧದಷ್ಟು ಇಲ್ಲಿ ಸಾಸಿವೆ, ಮತ್ತು ಇಲ್ಲಿ ಮೆಣಸು ಸ್ವಲ್ಪ ಕಡಿಮೆನೇ ಹಾಕುವ, ಒಂದು 8-9 ಸಾಕು. ತರಕಾರಿಗೆಲ್ಲ ಮೆಣಸೆಲ್ಲ ಕಡಿಮೆನೇ ಹಾಕಬೇಕು. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹಾಗೆಯೇ ಫ್ರೈ ಮಾಡುವ ಒಂದು 5 ನಿಮಿಷ. ಈಗ ಕಡಲೆ ಬೆಂದಾಗಿದೆ ನೋಡಿ. ನಾನಿಲ್ಲಿ ತೊಂಡೆಕಾಯನ್ನು ಕೂಡ ಹಾಕ್ತೇನೆ. ಕಡಲೆ ಒಂದು ವಿಸಿಲ್, ಮತ್ತು ತೊಂಡೆಕಾಯಿ ವಿಸಿಲ್ ಬೇಡ, ಸ್ವಲ್ಪ ವಿಸಿಲ್ ಬರುವಷ್ಟರಿಗೆ ಇಟ್ಟರೆ ಸಾಕು, ಇಲ್ಲದ್ರೆ ತುಂಬ ಮೆತ್ತನೆ ಆಗಿ ಹೋಗ್ತದೆ. ಸೊ ನೋಡಿ, ಇಲ್ಲಿ ಈಗ ಚಿಕ್ಕ ಮಿಕ್ಸಿ ಜಾರಲ್ಲಿ ಕೂಡ ಈ ಮಸಾಲೆಯನ್ನು ಹಾಕಿದ್ದೇನೆ. ಸೊ ನೆಕ್ಸ್ಟ್ ಇಲ್ಲಿ ಒಂದು ಈರುಳ್ಳಿ, ಒಂದು ದೊಡ್ಡ ಸ್ಪೂನಷ್ಟು ಉದ್ದಿನಬೇಳೆ, 2 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿ ಲೀವ್ಸ್, ಇದನ್ನು ಸಹ ಅದೇ ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಗೋಲ್ಡನ್ ಬ್ರೌನ್ ಬರುವವರೆಗೆ ಇದನ್ನು ಕೂಡ ನಾವು ಫ್ರೈ ಮಾಡಿ ತಗೊಳ್ಳುವ. ನಮ್ಮ ಕಡೆ ಇದು ಕಡಲೆ ಮನೋಲಿ sukka ಉಂಟಲ್ಲ, ತುಂಬ ಫೇಮಸ್ ರೆಸಿಪಿ. ಅಂದರೆ ಯಾವುದೇ ಫಂಕ್ಷನ್ ಇರಲಿ, ಅಂದರೆ ಮದುವೆ ಇರಲಿ, ಯಾವುದೇ ಪೂಜೆ, ಸತ್ಯನಾರಾಯಣ ಪೂಜೆ ಆ ಥರ ಎಲ್ಲ ಇದ್ದರೂ ಕೂಡ ನಾವು ಈ ರೆಸಿಪಿಯನ್ನು ಪ್ರಿಪೇರ್ ಮಾಡೇ ಮಾಡ್ತೇವೆ. ತುಂಬ ಫೇಮಸ್ ರೆಸಿಪಿ ನಮ್ಮ ಕಡೆ. ನೋಡಿ, ಇದನ್ನೀಗ ನೋಡಿ ಸ್ವಲ್ಪ ಹುಣಸೆ ಹುಳಿ ಹಾಕಿದ್ದೇನೆ, ಯಾಕಂದರೆ ತೊಂಡೆಕಾಯಿ ಆಲ್ರೆಡಿ ಹುಳಿ ಅಂತ ಹೇಳ್ತಾರೆ. ಸೊ ಇದನ್ನು ಸ್ವಲ್ಪ ಹಾಕಿದ್ದೇನೆ. ಇದನ್ನು ಮಾತ್ರ ಈಗ ನೋಡಿ ನಾನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿ ತಗೊಂಡಿದ್ದೇನೆ. ಇಲ್ಲಿ ನಾನು ನೋಡಿ ಇಲ್ಲಿ 1 ಸ್ಪೂನಷ್ಟು ಅರಶಿನ ಮತ್ತು ಇಲ್ಲಿ ಒಂದು ತೆಂಗಿನಕಾಯಿ ಪೂರ್ತಿ ತೊಗೊಂಡಿದ್ದೇನೆ. ಯಾಕೆ ಇಲ್ಲಿ sukka ಮಾಡೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಬೇಕಂತ ನಮ್ಮ ಕಡೆ ಹೀಗೆ ಮಾಡ್ತಾರೆ, ಅಂದರೆ ನಾನು ಈ ರೀತಿ ಮಾಡ್ತೇನೆ. ಸೊ ಇದು ತುಂಬ ಒಳ್ಳೆ ರುಚಿ ಕೊಡ್ತದಂತ ನೋಡಿ. ಈಗ ತೆಂಗಿನ ತುರಿಯನ್ನು ಕೂಡ ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಂಡಿದ್ದೇನೆ. ಈಗ ಒಂದು ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು 2 ಎಸಳು ಬೆಳ್ಳುಳ್ಳಿ, ಕರಿ ಲೀವ್ಸ್ ಮತ್ತು ನಾವು ಗ್ರೈಂಡ್ ಮಾಡಿದಂತಹ ಮಿಕ್ಸ್ ಮಾಡಿ ಇಟ್ಟಿರುವಂತಹ ಮಸಾಲೆಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ. ನಾನು ಈ ರೀತಿ ಕಡಲೆ ಮನೆ sukka ಉಂಟಲ್ಲ, ಇದೇ ರೀತಿ ಮಾಡೋದು, ನಮ್ಮ ಕಡೆ ಈ ರೀತಿ ಮಾಡ್ತೇವೆ ನಾನು. ಬೆಂದಂತಹ ತೊಂಡೆಕಾಯಿ ಮತ್ತು ಕೆಂಪು ಕಡಲೆಯನ್ನು ಕೂಡ ಈಗ ಮಸಾಲೆಗೆ ಆ್ಯಡ್ ಮಾಡುವ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡುವ ಒಂದೇ ಸಲ. ತುಂಬ ಸಲ ನಾವು ಸೌಟು ಹಾಕಿ ಮಾಡ್ತಾಯಿದ್ರೆ ಅದು ತುಂಬ ಮೆತ್ತನೆ ಆಗ್ತದಂತೆ. ಸೊ ನಾನು ಸ್ವಲ್ಪನೇ ಇಲ್ಲಿ ಮಿಕ್ಸ್ ಮಾಡ್ತೇನೆ. ಸೊ ಇದು ರೆಸಿಪಿ ಉಂಟಲ್ಲ, ಶುಕ್ರವಾರದಂದು ಮಾಡಿದರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಅಂದರೆ ಕೆಂಪು ಕಡಲೆ ಮತ್ತು ಬಿಳಿ ಕಡಲೆದು ರೆಸಿಪಿ ಎಲ್ಲ ಶುಕ್ರವಾರ ಮಾಡಿದರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಆದರೆ ಅದು ನಿಜಾನ ಸುಳ್ಳ ಅಂತ ಕೂಡ ಸಹ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಈ ರೀತಿ ನಾನು ರೆಸಿಪಿ ಪ್ರಿಪೇರ್ ಮಾಡಿದ್ದೇನೆ. ಇದಂತೂ sukka recipe prepare ಮಾಡಿದ್ದೇನೆ.
ಇದನ್ನು ಡ್ರೈ ಕೂಡ ಅಂತ ಸಹ ಹೇಳ್ಬೋದು. ತುಂಬ ಒಳ್ಳೆಯ ರುಚಿ ಕೊಡ್ತದೆ ಇದು. ನಮ್ಮ ಕಡೆ ನಾವು ಯಾವುದೇ ಒಂದು ಮದುವೆ ಆಗಿರಲಿ ಮತ್ತು ಯಾವುದೇ ಫಂಕ್ಷನ್ ಆಗಿರಲಿ ಕೂಡ ಈ ರೆಸಿಪಿ ಇರ್ತದೆ. ಅಂದರೆ ಕಡಲೆ ಮನೋಲಿ ಅಂದರೆ ಫೇಮಸ್ ರೆಸಿಪಿ ನಮ್ಮ ಕಡೆ. ನಮ್ಮ ಕಡೆ ಅಂದರೆ ಮಂಗಳೂರು ಕಡೆ ಎಲ್ಲ ಈ ರೀತಿ ರೆಸಿಪಿ ಎಲ್ಲ ಮಾಡೋದು ನಾವು ತುಂಬ ಜಾಸ್ತಿ. ಇದು ಮತ್ತು ತೊಂಡೆಕಾಯಿ ಉಂಟಲ್ಲ, ನಮ್ಮ ಮನೆಯಲ್ಲೇ ಬೆಳೆದಿರುವಂಥ ತೊಂಡೆಕಾಯಿ. ಸೊ ಊರಿನ ತೊಂಡೆಕಾಯಿ ಅಂದರೆ ತುಂಬ ಒಳ್ಳೆಯ ರುಚಿ ಸಹ ಇರ್ತದೆ. ನೋಡಿ, ನಾನು ಈ ರೀತಿ ರೆಸಿಪಿಯನ್ನು ಪ್ರಿಪೇರ್ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನನಗೆ ತುಂಬ ಮನಸ್ಸಾಯಿತು. ಸೊ ನಾನು ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ, ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ತೊಂಡೆಕಾಯಿ ಮತ್ತು ಕೆಂಪು ಕಡಲೆ ರೆಸಿಪಿ ಮಾಡ್ತೇನಂತ. ಸೊ ನೋಡಿ, ಇವತ್ತಿನ ತೊಂಡೆಕಾಯಿ ಮತ್ತು ಕೆಂಪು ಕಡಲೆ ರೆಸಿಪಿ ರೆಡಿ ಇದೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.